ಸಭೆ ಸೇರಿದಂಥ ವಿಚಾರ, ಮುತ್ಸಂದ್ರ ಮತ್ತು ಮುತ್ಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂಥ ಎಲ್ಲ ಗ್ರಾಮಗಳಲ್ಲಿ ಈ ನೀರು ಟ್ಯಾಂಕರ್ಗಳ ದಂಧೆ ವಿಪರೀತ ಆಗ್ಬಿಟ್ಟಿತ್ತು. ಅದು ಅದಕ್ಕೊಂದು ಮಿತಿನೇ ಇರಲಿಲ್ಲ. ಸುಮಾರು ನಾನ್ನೂರಿಂದ ಐನೂರು ಟ್ಯಾಂಕರ್ಗಳು ಒಂದು ದಿವಸಕ್ಕೆ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾತ್ರ ಹೋಗ್ತಾ ಇತ್ತು. ಇಲ್ಲಿ ರೈತರಿಗೆ ತುಂಬ ತೊಂದರೆ ಆಗಿತ್ತು. ರೈತರು ಸುಮಾರು ಬೆಳೆ ಬೆಳೆದಂಥ ಬೆಳೆ ಕೈಗೆ ಬರೋ ಟೈಮಲ್ಲಿ ಬೋರ್ಗಳೆಲ್ಲ ಒಣಗೋದು. ಸುಮಾರು ನಲ್ವತ್ತರಿಂದ ಐವತ್ತು ಒಂದು ಬೋರ್ ಸುತ್ತಮುತ್ತ ಇರೋಂಥವೆಲ್ಲ ಬೋರ್ ಸುತ್ತ ಇರೋಂಥ ಬೋರ್ಗಳಲ್ಲಿ ನಲ್ವತ್ತರಿಂದ ಐವತ್ತು ಬೋರ್ಗಳಲ್ಲಿ ನೀರು ಒಣಗೋದು. ನಾವು ಯೋಚನೆ ಮಾಡಿದ್ವಿ, ಗ್ರಾಮಸ್ಥರೆಲ್ಲ ಸೇರಿ ಯೋಚನೆ ಮಾಡಿದ್ವಿ, ಏನು ಇದು ಮಾಡೋದು ಅಂತ ನಾವು ಪಾಯಿಂಟ್ಗಳೆಲ್ಲ ಹೋಗಿ ಕೇಳ್ದೋ. ಕೇಳಿದಾಗ ನಾವಿನ್ನು ಬೋರ್ಗಳು ಹಾಕಲ್ಲ, ನಮ್ಗೊಂದೊಂದು ಲಾರಿ ತೊಗೊಂಡ್ಬಿಟ್ಟಿದ್ವಿ, ನಾವು ಹೊಡ್ಕೊಳ್ತೀವಿ ಅಂತ ಹೇಳಿದ್ರು. ಆದರೂ ಅವರು ಸುಮಾರು ಮೂರು ತಿಂಗಳಿಂದ ಇದು ನಡೆದಂಥದ್ದು ಅವ್ರು ನಿಲ್ಲಿಸೋದಿಲ್ಲ. ನಾವು ಮತ್ತೆ ಗ್ರಾಮಸ್ಥರೆಲ್ಲ ಮತ್ತೆ ಸಭೆ ಸೇರಿ ಶಾಸಕರ ಹತ್ರ ಹೋಗಿ ಒಂದು ಮನವಿ ಮಾಡ್ಕೊಳ್ತೇವೆ. ಸರ್, ಈ ರೀತಿ ನಮ್ಗೆ ಸಮಸ್ಯೆ ಆಗಿದೆ, ಊರಲ್ಲಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಹಳ್ಳಿಗಳಲ್ಲಿ ಈ ರೀತಿ ದಂಧೆ ಶುರು ಮಾಡ್ಕೊಂಡು ಅದು ಒಂದು ಮಿತಿ ಮೀರಿದ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಸರ್. ನಾವೇನಾದರೂ ಇದ್ರ ಬಗ್ಗೆ ಆಕ್ಷನ್ ತಗೊಳ್ಳೇಬೇಕು, ಇಲ್ಲಾಂದ್ರೆ ಗ್ರಾಮಸ್ಥರೆಲ್ಲ ದಂಗೆ ಎದ್ದೇಳೋ ಮಟ್ಟಕ್ಕೂ ಯೋಚನೆ ಮಾಡ್ತಾವ್ರೆ. ಆದ್ರಿಂದ ತಾವು ಏನಾದರೂ ಒಂದು ತೀರ್ಮಾನ ತಗೊಳ್ಬೇಕು ಸರ್ ಅಂತ ಕೇಳ್ಕೊಂಡಾಗ ಶಾಸಕರು ಇದ್ಕೊಂಡು, ಆಯಿತು, ನಾನೊಂದು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ, ಯೋಚನೆ ಮಾಡಿ ನಾನು ಏನು ಮಾಡಬೇಕು ಅಂತ ನಾನು ತೀರ್ಮಾನ ತಗೊಳ್ತೀನಿ, ನನಗೊಂದು ಎರಡು ದಿವಸ ಟೈಮ್ ಬೇಕು ಅಂತ ಕೇಳ್ತಾರೆ. ಆದರೆ ಅದೇ ರೀತಿಯಾಗಿ ಶಾಸಕರು ಒಂದು ಕಮಿಟಿ ಮಾಡ್ತಾರೆ. ಕಮಿಟಿಯಲ್ಲಿ ತಹಶೀಲ್ದಾರರು, ಡಿ ಸಿ ಮುಖೇನ ಮಾಡೋಂಥದ್ದು, ತಹಶೀಲ್ದಾರರು ಅದನ್ನ ಮುಖ್ಯಸ್ಥರಂತ ಮಾಡಿ ಇ ಒ ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಒಬ್ಬ ಅಧಿಕಾರಿ ಮತ್ತು ನಮ್ಮ ಪಿ ಡಿ ಒ ಇವರ ಒಂದು ಸಮಿತಿ ಮಾಡಿ ಟಾಸ್ಕ್ ಫೋರ್ಸ್ ಅಂತ ಮಾಡಿ ಅದನ್ನು ಜಾರಿಗೊಳಿಸ್ತಾರೆ. ಟಾಸ್ಕ್ ಫೋರ್ಸ್ ಅಂತ ಮಾಡಿದಾಗ ಅದು ಇನ್ನೂ ಕಾರ್ಯಗತ ಮಾಡೋ ಮಟ್ಟದಲ್ಲಿರುವಾಗ ಇಲ್ಲಿ ದಂಧೆ ವಿಪರೀತ ಆಗ್ಬಿಡ್ತದೆ. ಆಗ ನಾವು ಗ್ರಾಮಸ್ಥರೆಲ್ಲ ಸೇರಿ ಈ ಟ್ಯಾಂಕರ್ಗಳನ್ನು ನಿಲ್ಲಿಸ್ತೇವೆ. ಅದು ಇಮಿಡಿಯೇಟ್ ಆಗಿ ಶಾಸಕರ ಗಮನಕ್ಕೆ ಹೋಗ್ತದೆ. ಶಾಸಕರ ಗಮನಕ್ಕೆ ಹೋದ್ಮೇಲೆ ಅವರು ತಹಶೀಲ್ದಾರ್ಗೆ ಅದನ್ನು ಸೀರಿಯಸ್ ಆಗಿ ಹೇಳಿ ತಹಶೀಲ್ದಾರ್ ಅವತ್ತು ಬರ್ತಾರೆ. ತಹಶೀಲ್ದಾರ್ ಅವತ್ತು ಬಂದು ಈ ವಿಚಾರದಲ್ಲಿ ಏನೇನು ಬೆಸ್ಕಾಮ್ ಮಿಸ್ಟೇಕ್ಸ್ ಆಗ್ಬೋದು ಅಥವಾ ಅಂತರ್ಜಲ ಇಲಾಖೆ ಮಿಸ್ಟೇಕ್ಸ್ ಆಗ್ಬೋದು, ಅದನ್ನೆಲ್ಲ ಫೈಂಡ್ ಔಟ್ ಮಾಡಿ ಎಲ್ಲ ಪಾಯಿಂಟ್ಗಳಿಗೂ ವಿಸಿಟ್ ಮಾಡಿ ಎಲ್ಲ ಟ್ಯಾಂಕರ್ಗಳು ನಿಲ್ಲಿಸೋ ಮಟ್ಟಕ್ಕೆ ಅವರು ಇದು ಮಾಡಿ ಎಲ್ಲ ವೀಡಿಯೋಸ್ ತಗೊಂಡು ಎಲ್ಲ ಇದನ್ನು ಡಿ ಸಿ ಅವ್ರಿಗೆ ಕಳಿಸ್ಕೊಡ್ತಾರೆ. ಡಿ ಸಿ ಅವ್ರು ಕಳಿಸ್ಕೊಟ್ಟು ಆನಂತರ ಅದನ್ನು ಇವತ್ತು ನಿಲ್ಲೋ ಮಟ್ಟಕ್ಕೆ ಆಗಿದೆ. ಇದು ಮತ್ತೆ ಇದು ಮುಂದುವರಿಬೋದು ಅಂತ ನಾವು ಒಂದು ಆತಂಕದಲ್ಲಿ ಇವತ್ತೂ ಕೂಡ ನಾವಿದ್ದೇವೆ. ಯಾಕಂದರೆ ಈ ಟ್ಯಾಂಕರ್ ಮಾಫಿಯಾ ತುಂಬ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಮಹದೇವಪುರ ಕ್ಷೇತ್ರದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಹೊಸಕೋಟೆ ತಾಲೂಕಿನ ಮುತ್ಸಂದ್ರ ಗ್ರಾಮ ಪಂಚಾಯತಿನೇ ಬೇಕಾ ಇವರಿಗೆ ಅಂತ ನಾವು ಯೋಚನೆ ಮಾಡಿ ಇಲ್ಲೆಲ್ಲ ರೈತರು ಒಣಗ್ತಿರುವಾಗ ನಾವು ಇದನ್ನು ಸುಮ್ಮನೆ ಬಿಟ್ಟರಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡ್ತಾ ಇರ್ತೇವೆ. ಇವರು ನಿನ್ನೆ ಎಲ್ಲ ಮೊನ್ನೆ ಒಂದು ಸಭೆ ಮಾಡ್ತಾರೆ ಮಧುರಾನಗರದಲ್ಲಿ, ಟ್ಯಾಂಕರ್ ಮಾಫಿಯಾದವರು ಒಂದು ಸಭೆ ಮಾಡಿ ಇದನ್ನು ಕಾನೂನು ರೀತಿ ನಾವು ಹೋರಾಟ ಮಾಡಬೇಕು, ನಮ್ಗೆ ಶಾಸಕರು ಬೇಕಾಗಿಲ್ಲ, ಯಾರೂ ಬೇಕಾಗಿಲ್ಲ, ನಾವು ಕಾನೂನು ರೀತಿ ಹೋರಾಟ ಮಾಡಿ ನಾವು ಬೆಸ್ಕಾಮೇ ಆಗ್ಬೋದು ಅಥವಾ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಆಗ್ಬೋದು ಅವ್ರ ಬಗ್ಗೆ ಆಕ್ಷನ್ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಮಾಡಿದಂಥ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಿ ಇವತ್ತು ಈ ಸಭೆ ಕರೆದಿರೋಂಥದ್ದು. ನಾವು ಆ ರೀತಿ ಹೋದಾಗ ನಾವೂ ಆ ಕಾನೂನು ರೀತಿ ಹೋರಾಟದಲ್ಲಿ ನಾವು ಸ್ವಲ್ಪ ಭಾಗಿಯಾಗಿ ನಾವು ಸಹ ಭಾಗಿಯಾಗಿ ಅದನ್ನು ಹೇಗೆ ಮೆಟ್ಟಿ ಹಿಮ್ಮೆಟ್ಟಿಸ್ಬೇಕು ಅನ್ನೋ ರೀತಿಯಲ್ಲಿ ನಾವು ಈ ಸಭೆ ನಡೆದಂಥದ್ದು. ನಮಗೆ ತುಂಬ ತೊಂದರೆ ಆಗಿದೆ ಸರ್. ಇವತ್ತು ಮುತ್ಸಂದ್ರ ಗ್ರಾಮದಲ್ಲಿ ಸುಮಾರು ಎರಡೂವರೆ ಸಾವಿರ ಜನ ಪಾಪ್ಯುಲೇಷನ್ ಇದೆ. ಮುತ್ಸಂದ್ರ ಗ್ರಾಮದಲ್ಲಿ ಎರಡೂವರೆ ಸಾವಿರ ಪಾಪ್ಯುಲೇಷನ್ ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಹತ್ತು ಸಾವಿರ ಪಾಪ್ಯುಲೇಷನ್ ಇದೆ. ನಮಗೆ ಗ್ರಾಮ ಪಂಚಾಯತಿಯಿಂದ ಬೋರ್ವೆಲ್ ಹಾಕ್ತಾರೆ. ಬೋರ್ವೆಲ್ ಹಾಕ್ಮೇಲೆ ಸುಮಾರು ಆರು ತಿಂಗಳು ಕೂಡ ಬರೋದಿಲ್ಲ ಅದು.
ಆರು ತಿಂಗಳಾದ್ಮೇಲೆ ಇಮಿಡಿಯೇಟ್ ಆಗಿ ಡ್ರೈ ಆಗ್ತದೆ. ಸುಮಾರು ಅವರು ತಾನೇ ಎಷ್ಟು ಬೋರ್ವೆಲ್ ಹಾಕೋಕ್ಕಾಗ್ತದೆ? ನಾವು ಇವತ್ತು ಟ್ಯಾಂಕರ್ ಮೊರೆ ಹೋಗ್ಬೇಕಂತ ಪರಿಸ್ಥಿತಿ ಬಂದಿದೆ. ನಾವೇನೋ ಟ್ಯಾಂಕರ್ ದುಡ್ಡಿರೋರು ಹೋಗ್ತಾರೆ, ಬಟ್ ಬಡ ಕೂಲಿ ಮಾಡೋಂಥ ರೈತರು ಏನು ಮಾಡಬೇಕು ಅನ್ನೋ ಈ ವಿಚಾರದಲ್ಲಿ ಯೋಚನೆ ಮಾಡಿ ನಾವು ಇದು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಇದನ್ನು ಶಾಸಕರ ಹತ್ರ ಮತ್ತೆ ಹೋಗಿ ಮನವಿ ಮಾಡಿಕೊಂಡು ಒತ್ತಡ ತಂದು ಶಾಸಕರ ಮೇಲೆ ಇದನ್ನು ನಾವು ನಿಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಒಬ್ಬ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಯಾವ್ರವ್ರು ದುಡ್ಡಿರೋರು ಬಂದು ಒಂದು ಸೈಟ್ ತಗೊಳ್ತಾರೆ. ಇಲ್ಲಿ ಸೈಟ್ ತಗೊಂಡು ಅಲ್ಲಿ ನಾಲ್ಕು ಬೋರ್ವೆಲ್ ಹಾಕ್ಬಿಟ್ಟು ನಾಲ್ಕು ಬೋರ್ವೆಲ್ ಹಾಕ್ಬಿಟ್ಟು ಅದನ್ನ ಟ್ಯಾಂಕರ್ ಮಾಫಿಯಾದಲ್ಲಿ ತೊಡಸ್ಕೊಳ್ತಾರೆ. ಅಲ್ಲಿ ಸುತ್ತಮುತ್ತ ಇರೋಂಥ ರೈತರ ಬೋರ್ಗಳೆಲ್ಲ ಒಣಗೋಗಿರೋಂಥದ್ದು ಉದಾಹರಣೆ ಇದೆ. ಬೇಕಾದ್ರೆ ತಮ್ಗೆ ಅದನ್ನು ತೋರಿಸ್ಕೊಡ್ತೇನೆ ನಾನು ಇವತ್ತು. ಈ ರೀತಿ ಆಗೋವಾಗ ನಾವು ಇದನ್ನ ಒಂದು ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳೇಬೇಕು ಅಂತ ಈ ತೀರ್ಮಾನ ಮಾಡಿಕೊಂಡು ನಾವು ನಿಲ್ಲಿಸಿರೋಂಥದ್ದು. ನಮಗೇನು ಯಾವುದೇ ಸಮುದಾಯದ ಮೇಲೆ ಆಗಲಿ, ಯಾವುದೇ ಸಮಾಜದ ಮೇಲೆ, ಯಾವುದೇ ಜಾತಿ ಮೇಲೆ ಆಗಲಿ ನಮಗೇನು ಕೋಪ ಏನಿಲ್ಲ, ನಮಗೇನು ಬೇಜಾರಿಲ್ಲ. ಆದರೆ ಯಾರೇ ಆಗಿರಲಿ ಟ್ಯಾಂಕರ್ ಮಾಫಿಯಾದಲ್ಲಿ ತೊಡಸ್ಕೊಂಡವ್ರಿಗೆ ನಮ್ಮ ವಿರೋಧ ಇದ್ದೇ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವಿಚಾರದಲ್ಲಿ ಶಾಸಕರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಯಾರ್ಯಾರು ಈ ಗ್ರಾಮಸ್ಥರು ಇವತ್ತು ಬಂದಿದ್ದಾರೆ, ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ ಸರ್.
ನೀರು ಮಾರಾಟ ಮಾಡೋದಕ್ಕೆ ಸ್ಥಳೀಯರು ಅಲ್ವಾ ಅವರು ಮಾರಾ ಮಾರಾಟ ಮಾಡ್ತಾರೆ?
ಯಾರು ಸ್ಥಳೀಯರಿಲ್ಲ ಸರ್, ಎಲ್ಲ ಔಟ್ಸೈಡಿಂದ ಟ್ಯಾಂಕರ್ಗಳು ಬರ್ತವೆ. ಟ್ಯಾಂಕರ್ಗಳು ಎಲ್ಲ ಹೊರಗಡೆಯವ್ರೆ, ಸ್ಥಳೀಯರು ಯಾರೂ ಇಲ್ಲ. ಬೋರ್ವೆಲ್ ಮಾತ್ರ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಅದರಲ್ಲಿ ಸುಮಾರು ಒಂದು ಹತ್ತು ಜನ, ನಮ್ಮೂರಲ್ಲಿ ಒಂದು ಹತ್ತು ಜನ ಬೋರ್ವೆಲ್ ಹಾಕೊಳ್ತಾರೆ, ಅವ್ರು ದುಡ್ಡು ಮಾಡ್ಕೊಳ್ತಾರೆ. ಅದರಲ್ಲಿ ಐವತ್ತು ಜನ ಲಾಸ್ ಆಗ್ತಾ ಇದ್ದಾರೆ, ಅದೇ ರೈತರುಗಳು. ಕಾನೂನು ರೀತಿ ಹೋರಾಟ ಮಾಡೋಕೆ ನಾವು ಕೂಡ ಸಿದ್ಧವಾಗಬೇಕಂತ ಈ ಸಭೆ ಕರೆದಿರೋದು ಸರ್. ನಾವು ಇವತ್ತು ಈ ಸಭೆ ಕರೆದು ಕಾನೂನು ರೀತಿ ಸರ್, ಮುತ್ಸಂದ್ರ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಹಾರೋಹಳ್ಳಿ, ಅಜ್ಗಂಡಹಳ್ಳಿ, ತಿಮ್ಮಂಡಹಳ್ಳಿ, ಕೋಟೂರು, ಮುತ್ಸಂದ್ರ ಈ ಗ್ರಾಮಗಳಲ್ಲೆಲ್ಲವೂ ಈ ಸಮಸ್ಯೆ ಇದೆ ಸರ್. ಗುಳ್ಕಾಯಪುರ ಸರ್, ನಾನು ಒಂದು ಉದಾಹರಣೆ ತಮ್ಗೆ ಕೊಡ್ತೀನಿ. ಒಬ್ಬ ಸೈಟ್ ತಗೊಳ್ತಾನೆ, ಸೈಟ್ ತಗೊಂಡ್ಬಿಟ್ಟು ಅಲ್ಲಿ I P service ತಗೊಳ್ತಾನೆ ಸರ್. I P service ಯಾರು ಸರ್ ಕೊಡ್ತಾರೆ? I P service ರೈತರು ಕೊಡೋಂಥದ್ದು, ರೈತರು ಯಾರೋ ಜಮೀನು ಇದ್ರೆ ತೋಟ ಮಾಡೋಂಥ ಕೊಡೋಂಥದ್ದು. ನೀನು ಒಂದು ಸೈಟಲ್ಲಿ ಏನು ತೋಟ ತೋಟ ಮಾಡ್ತೀಯಾ? ಇದನ್ನು ಕ್ವಶನ್ ಮಾಡಬೇಕಾಗಿತ್ತು ಬೆಸ್ಕಾಂ ಅಧಿಕಾರಿಗಳು, ಕ್ವಶನ್ ಮಾಡಬೇಕಾಗಿತ್ತು, ಏನು ನಿನ್ಗೆ I P site ತಗೊಳ್ತಾ ಇದೆಯಾ ಅಂದ್ಬಿಟ್ಟು. ಅಲ್ಲಿ ನಾಲ್ಕು ಬೋರ್ ಹಾಕೊಳ್ತಾನೆ ಸರ್ ಅವನು. ಒಂದು I P service ತಗೊಳ್ತಾನೆ, ಒಂದು ಕಮರ್ಷಿಯಲ್ ಸರ್ವಿಸ್ ತಗೊಳ್ತಾನೆ, ಇನ್ನೆರಡು ಅನಾಥರೈಸ್ಡ್ ಸರ್ವಿಸ್ಗಳು ಓಡಿಸ್ತಾ ಇರ್ತಾನೆ ಸರ್. ಈಗ ನಮ್ಮ ಟ್ರಾನ್ಸ್ಫಾರ್ಮರ್ ಮೇಲೆ ಸುಮಾರು ಇದು ದಂಧೆ ನಿಂತ ಮೇಲೆ ಐವತ್ತು ಪರ್ಸೆಂಟ್ ಲೋಡ್ ಕಮ್ಮಿ ಆಗಿದೆ, ಐವತ್ತು ಪರ್ಸೆಂಟ್ ಲೋಡ್ ಕಮ್ಮಿ ಆಗಿದೆ ಸರ್. ಸರ್ ಮುಂದುವರೆದ ನಾನು ಇನ್ನೊಂದು ಮಾತು ಹೇಳೋಕೆ ಇಷ್ಟಪಡ್ತೇನೆ ಈ ವಿಚಾರದಲ್ಲಿ. ಯಾರ್ಯಾರು ಸ್ವ ಸ್ವಯಂಯುಕ್ತವಾಗಿ ಯಾರ್ಯಾರು ಮೀಟರ್ಗಳನ್ನ ವಾಪಸ್ ಕೊಡ್ತಾರೆ ಅವರು ಮಾತ್ರ ಈ ವಿಚಾರದಲ್ಲಿ ಬಚಾವಾಗಲಿಕ್ಕೆ ಸಾಧ್ಯ ಆಗ್ತದೆ. ಯಾರ್ಯಾರು ಅದು ದೌರ್ಜನ್ಯವಾಗಿ ಇನ್ನೂ ಮೀಟರ್ಗಳು ವಾಪಸ್ ಕೊಡ್ತಾರೆ ಕೇಳಿದ್ರೆ ಅವ್ರ ಮೇಲೆ ಬ್ಯಾಕ್ ಬಿಲ್ ಹಾಕ್ಬೇಕು ಅಂತ ನಾವು ಕಾನೂನು ರೀತಿ ಹೋರಾಟ ಮಾಡಿ ಬೆಸ್ಕಾಮ್ಗೆ ಇದನ್ನ ನಾವು ಮುಟ್ಸೋ ತನಕ ನಾವು ಬಿಡೋದಿಲ್ಲ. ಬ್ಯಾಕ್ ಬಿಲ್ ಅಂದ್ರೆ ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು. ಅವ್ರ ಮೀಟರ್ ತಗೊಂಡಾಗಿದ್ದು ಸರ್ವಿಸ್ ತಗೊಂಡಾಗಿಂದ ಏನೇನು ಇವಾಗ ಮೀಟ್ರ್ ಎಷ್ಟು ಲೋಡ್ ಕಮ್ಮಿ ಆಗಿದೆ ಅದು ಕ್ಯಾಲ್ಕುಲೇಷನ್ ಬೆಸ್ಕಾಮ್ ಅವ್ರು ಮಾಡ್ತಾರೆ. ಅದು ಬೆಸ್ಕಾಮ್ ಅವರು ಅದನ್ನ ಬ್ಯಾಕ್ ಬಿಲ್ ಮಾಡಿ ಅವ್ರ ಮೇಲೆ ಲಕ್ಷಾಂತರ ರೂಪಾಯಿ ಪೆನಲ್ಟಿ ಹಾಕ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ ಸರ್. ಇದನ್ನ ನಾವು ಕಾನೂನು ರೀತಿಯಿಂದ ಹೋರಾಟ ಮಾಡ್ತೇವೆ ಸರ್, ಕಾನೂನು ರೀತಿಯಿಂದ ಹೋರಾಟ ಮಾಡ್ತೇವೆ. ಇಲ್ಲಿ
ನಾವು ಮುತ್ಸಂದ್ರ ಪಂಚಾಯತಿಯಿಂದ ಮಾತಾಡ್ತಾ ಇದ್ದೀವಿ. ಮೆಂಬರ್ ಮುತ್ಸಂದ್ರ ಪಂಚಾಯತಿಯಲ್ಲಿ ವಿನೋದ ಅಂತ ಮೆಂಬರ್ ನಾನು ಮಾತಾಡ್ತಾ ಇರೋದು. ನೀರಿನ ಸಮಸ್ಯೆ ತುಂಬಾ ದಿನಗಳಿಂದ ದಂಧೆ ನಡೀತಾ ಇತ್ತು. ಈಗ ನಾವು ಆ ಲೆಟರ್ ಕೊಟ್ಟಿದ್ವಿ, ಆಗ್ಲಿಲ್ಲ. ಬಟ್ ಅದೇ ಶರತ್ ಬಚ್ಚೇಗೌಡ್ರೆ ಇವತ್ತು ನಮ್ಮ ಶಾಸಕರೇ ಅವ್ರ ಜೊತೆಗೆಲ್ಲ ಟೀಮ್ ಮಾಡ್ಕೊಂಡು ಎಲ್ಲ ಮಾಡಿದ್ದಾರೆ. ನಾನು ಆಗ್ಲೇನು ಹೇಳಿದ್ದೀನಿ, ಅವ್ರಿಗೆ ತುಂಬಾ ಧನ್ಯವಾದಗಳು. ಊರ ಪರವಾಗಿ, ನನ್ನ ಪರವಾಗಿ, ಎಲ್ಲರ ಪರವಾಗಿನೂ ಅವ್ರಿಗೆ ಧನ್ಯವಾದ ಹೇಳಿದ್ದೀನಿ. ಯಾಕೆಂದ್ರೆ ಒಂದು ಕೆಲಸ ಮಾಡ್ಬೇಕು ಅಂದ್ರೆ ಚಪ್ಪಾಳೆ ತಟ್ಟಬೇಕಾದ್ರೆ ಎರಡು ಕೈ ಜೋಡಿಸ್ಬೇಕು, ಒಬ್ಬರೇ ಆಗಲ್ಲ. ಈಗ ಅವರು ನಮ್ಮ ಜೊತೆ ಸೇರಿದ್ದಾರೆ, ನಾವು ಅವ್ರ ಜೊತೆ ಸೇರಿ ಎಲ್ಲ ಆಗಿದೆ. ಬಟ್ ನಾನು ಯಾವುದೋ ಅವ್ರ ಬಗ್ಗೆ ತಪ್ಪಾಗಿ ನಾನು ಹೇಳ್ತಾ ಇಲ್ಲ. ಎಲ್ಲ ಸೇರಿ ನಾವು ಇವತ್ತು ನಿಲ್ಲಿಸಿದ್ದಾರೆ. ಇದೇ ರೀತಿ ಮುಂದುವರಿಸ್ಬೇಕು. ಯಾಕೆಂದ್ರೆ ಊರಲ್ಲಿ ತುಂಬಾ ನೀರಿಲ್ಲ ಅಂದ್ರೆ ಫಸ್ಟ್ ಬರೋದು ನಮ್ಗೆ ಪಂಚಾಯತಿಗೆ, ಆಮೇಲೆ ಮೆಂಬರ್ಗೆ. ಪಂಚಾಯತಿಗೆ ಹೋಗಲ್ಲ, ಫಸ್ಟ್ ಮೆಂಬರ್ಗೆ ಫೋನ್ ಮಾಡ್ತಾರೆ. ನಾವು ದಿನ ಅದು ನೋಡಿ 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 ನಮಗೂ ಸಾಕಾಗಿದೆ. ಯಾಕೆಂದ್ರೆ ನೀರಿಲ್ಲ ಅಂದ್ರೆ ಪ್ರತಿಯೊಬ್ಬರಿಗೂ ನೀರು ಇಂಪಾರ್ಟೆಂಟು. ನೀರಿಲ್ಲ ಅಂದಾಗ ಮೆಂಬರ್ ಏನೂ ಮಾಡೋಕ್ಕಾಗಲ್ಲ. ನಾವು ಹೋಗಿ ನೀರು ಬಿಡ್ಸೋಣ ಅಂದ್ರೆ ಅಲ್ಲಿ ನೀರೇ ಇರಲ್ಲ. ಬೋರ್ವೆಲ್ಗಳು ಬೋರ್ವೆಲ್ಗಳೆಲ್ಲ ಒಣಗೋಗಿದೆ. ಈಗ ಬತ್ತೋಗಿರೋದಕ್ಕೆ ನಾವು ಈಗ ಎಲ್ಲ ಸ್ಟಾಪ್ ಮಾಡಿರೋದಕ್ಕೆ ಈಗೆಲ್ಲ ಬರ್ತಾ ಇದೆ. ಬರ್ತಾ ಇರೋದಕ್ಕೆ ನಮ್ಗೆ ಊರಲ್ಲೇ ನೀರಿಲ್ಲ ಅಂದ್ರೆ ಬೇರೆಯವ್ರಿಗೆಲ್ಲ ಮಾರ್ತಾ ಇದ್ರೆ ನಾವು ಮತ್ತೆ ಹೇಗೆ ಹೋಗೋದು, ಎಲ್ಲಿಗೆ ಹೋಗ್ಬೇಕು? ನಮ್ಮ ಜನ್ರೇಷನ್ಗೆ ನೀರಿಲ್ಲ ಅಂದ್ರೆ ಮತ್ತೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂದೆ ಮುಂದೆ ಇರೋ ಜನ್ರೇಷನ್ಗೆ ನೀರು ಎಷ್ಟು ಕಷ್ಟ ಆಗುತ್ತೆ. ಎಷ್ಟು ಲಾರಿ ಹೋಗ್ತಾ ಇದೆ ಅಂದ್ರೆ, ಎಷ್ಟು ಲಾರೀಸ್ ಹೋಗ್ತಾ ಇದೆ ಅಂದ್ರೆ ದಿನಕ್ಕೆ. ಈಗ ಎಕ್ಸಾಂಪಲ್ ನಾವೇ ಬೆಳಕೆರೆ ರೋಡಲ್ಲಿ ಮನೆ ಕಟ್ತಾ ಇದ್ವಿ, ನಾವು ಒಂದು ಬೋರ್ ಹಾಕೊಂಡಿದ್ವಿ, ನಮ್ಮ ಮನೆಗೆ ಆಗ್ ಆಗ್ಬಷ್ಟು ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ತಾ ಇದೀವಿ. ಬಟ್ ಪಕ್ಕದಲ್ಲೇ ಹಾಕಿರೋರು ಒಬ್ರು ಮರತಳಿಯಿಂದ ಬಂದು ಇಲ್ಲಿ ಸೈಟ್ ತಗೊಂಡಿದ್ದಾರೆ. ಇಬ್ರು ಇದೆ ಅಲ್ಲಿ ಬೆಳಕೆರೆ ರೋಡಲ್ಲಿ. ಮಾರತಳಿಯಿಂದ ಬಂದು ಇಲ್ಲಿ ಸೈಟ್ ತಗೊಂಡು ಮೂರು ಬೋರ್ ಹಾಕಿದ್ದಾರೆ. ಅಲ್ಲಿಗೆ ಸಪ್ಲೈ ಮಾಡೋದು, ಎಲ್ಲಿಗೆ ಮಾರತ್ತಳಿ ಬಿಲ್ಡಿಂಗ್ಸ್ಗೆಲ್ಲ ಸಪ್ಲೈ ಮಾಡೋದು. ನನ್ನ ಪಾಯಿಂಟ್ ಒಂದು, ಅಲ್ಲಿ ಮನೆ ಮನೆಗಳು ಕಟ್ತಾರಲ್ಲ, ಅವ್ರು ಬಿ ಬಿ ಎಂ ಪಿಲಿ ಕೇಳ್ಕೋಬೇಕು. ಇಲ್ಲ ಅವ್ರ ಬಿಲ್ಡಿಂಗ್ ನೀರಿಲ್ವಾ, ನೀರಿಲ್ಲ ಅಂದ್ರೆ ಮನೆ ಕಟ್ಟಲೇಬಾರ್ದು, ಬಾಡಿಗೆಗೆ ಏನು ಕೊಡ್ಬೇಕು? ಏಕೆ ಇಲ್ಲಿ ನಾವು ಬರ್ಕೊಟ್ಟಿದ್ದೀವ, ನಮ್ಮ ಮುಸಂದ್ರದಿಂದ ಎಲ್ಲ ನೀರು ಸಪ್ಲೈ ಮಾಡ್ತೀವಿ ಅಂತ ಯಾರಿಗಾದ್ರೂ ಬರ್ಕೊಟ್ಟಿದ್ವಾ? ಇಲ್ವಲ್ಲ. ಇದು ನಮ್ಮ ಆಸ್ತಿ, ನಮ್ಮ ಆಸ್ತಿ ಇದು, ನಾವ್ ಯಾಕೆ ಬಿಟ್ಕೊಡ್ಬೇಕು? ಎಲ್ಲ ಮಾರ್ಕೊಂಡು ಹೋಗ್ತಾ ಇದ್ರೆ ನಾವು ಮುಂದಿನ ಮುಂದಿನ ಪೀಳಿಗೆಗೆ ನಾವೇನ್ ಮಾಡ್ಬೇಕು? ಈಗಲೇ ನೀರಿಲ್ಲ. ಆಗೇನ್ ಮಾಡ್ತಾರೆ, ಪ್ರತಿ ಮೆಂಬರ್ನು ಬೈಕೊಳ್ಳೋದು, ನೀರ್ ಬಿಡ್ತಾ ಇಲ್ಲ, ಫೋನ್ ಮಾಡಿದ್ವಿ ಅವ್ರು ಬಿಡ್ತಾ ಇಲ್ಲ, ಪ್ರತಿ ಮೆಂಬರ್ನು ಬೈಕೊಳ್ಳೋದು, ಪ್ರ ಪಂಚಾಯತಿನ ಬೈಕೊಳ್ಳೋದು, ಪಿ ಡಿ ಒನ್ ಬೈಕೊಳ್ಳೋದು ಎಲ್ಲ. ಬಟ್ ಇದು ರೆವಿನ್ಯೂ ಅಲ್ಲೇ ಎಲ್ಲ ಇರೋದು, ಬೋರುಗಳು ರೆವಿನ್ಯೂಯಿಂದಾನೇ ಹೋಗ್ತಾ ಇರೋದು, ನಮಗೂ ಪಂಚಾಯತಿಗೆ ಸಂಬಂಧ ಇಲ್ಲ. ಆದ್ರೆ ಈ ಕಮಿಟಿ ಮಾಡ್ಕೊಂಡು ಎಲ್ಲ ಒಳ್ಳೆ ರೀತಿಯಲ್ಲಿ ಎಲ್ಲ ಸ್ಟಾಪ್ ಮಾಡಿದ್ವಿ. ಸ್ಟಾಪ್ ಮಾಡಿ ಎಲ್ಲ ಒಗ್ಗಟ್ಟಾಗಿ ಮಾಡಿರೋದಕ್ಕೆ ಇವಾಗ ಈ ಕೆಲಸ ಆಗಿರೋದು. ಇದೇ ರೀತಿ ಮುಂದುವರಿಬೇಕು. ಇಲ್ಲಾಂದ್ರೆ ಮನೆಗಳಲ್ಲಿ ಊರುಗಳಲ್ಲೂ ಎಷ್ಟೋ ಬೋರ್ಗಳಿದೆ, ಸ್ವಂತ ಬೋರ್ ಹಾಕೊಂಡಿದ್ದಾರೆ, ನೀರೇ ಇಲ್ಲ. ಈಗ ನಿಲ್ಸಿರೋದಕ್ಕೆ ಎಲ್ರಿಗೂ ನೀರು ಹೋಗ್ತಾ ಇದೆ. ಏಕೆಂದ್ರೆ ನೀರು ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟು. ಇದೇ ರೀತಿ ಮುಂದುವರಿಬೇಕು ಅಂತ ನಮ್ಮ ಆಸೆ. ಮತ್ತೆ ಇನ್ ಯಾವುದೇ ಕಾರಣಕ್ಕೂ ಯಾರು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಆ ಲೀಡರ್ ಬಂದ್ರು, ಈ ಲೀಡರ್ ಬಂದ್ರು, ಅವ್ರೇನೋ ಮಾಡಿದ್ರು, ಇವ್ರೇನೋ ಮಾಡಿದ್ರು, ಅವ್ರು ಕೇಳಿದ್ರು ಇವ್ರು ಕೇಳಿದ್ರು ಅಂತ ಕೊಟ್ರೆ ಮತ್ತೆ ನಾವು ಮತ್ತೆ ಸ್ಟ್ರೈಕ್ ಮಾಡ್ಬೇಕಾಗುತ್ತೆ, ಮತ್ತೆ ಗಲಾಟೆ ಮಾಡ್ಬೇಕಾಗುತ್ತೆ. ಈಗ ಸದ್ಯಕ್ಕೆ ಸ್ಟಾಪ್ ಆಗಿದೆ, ಇದೇ ರೀತಿ ಹೋಗ್ಬೇಕು ಅಂತ ಪ್ರತಿಯೊಬ್ರು ಗ್ರಾಮಸ್ಥರಲ್ಲಿ ಲೀಡರ್ಗಳನ್ನ ಎಲ್ಲರನ್ನೂ ಕೇಳ್ಕೊಂತ ಇದ್ದೀನಿ. ಇಷ್ಟು ಹೇಳಿ ನಾನು ಎರಡು ಮಾತು.